ಇವತ್ತು ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಚುನಾವಣೆ ನಡೀತಾ ಇದೆ, ಇದಕ್ಕೆ ಸನ್ಮಾನ್ಯ ನಮ್ಮ ಜನಪ್ರಿಯ ನಾಯಕರಾದಂಥ ಡಿ ಕೆ ಸುರೇಶ್ ಅಣ್ಣನವರು ಇವತ್ತು ಅಭ್ಯರ್ಥಿ ಆಗಿರೋದ್ರಿಂದ ಸತತವಾಗಿ ಇದು ನಾಲ್ಕನೇ ಸರಿ ನಾವು ಅತಿ ಹೆಚ್ಚು ಬಹುಮತದಿಂದ ನಮ್ಮ ಆರ್ ಆರ್ ನಗರದಲ್ಲಿ ಲೀಡ್ ಕೊಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ಇವತ್ತು ಯಾವುದೇ ಅಭಿವೃದ್ಧಿ ಇವತ್ತು ನಡೆದಿದೆ ರಾಜರಾಜೇಶ್ವರಿ ನಗರದಲ್ಲಿ ಅಂದರೆ ಅದಕ್ಕೆ ಕಾರಣಭೂತರಾದಂಥವ್ರು ಡಿ ಕೆ ಸುರೇಶ್ ಅವರು. ಅದನ್ನು ಯಾರೇ ಹೇಳ್ಬೋದು, ನಾನು ಒಬ್ಬನೇ ಮಾಡಿದೆ ಅಂತ. ಎಂ ಪಿ ಸಹಕಾರ ಇಲ್ದಿರ ಯಾರೊಬ್ರು ಮಾಡೋಕ್ಕಾಗಲ್ಲ. ಹೆಂಗೆ ಅಂತ ಹೇಳ್ತೀನಿ ಅಂತಂದರೆ, ಇವಾಗ ಮನೆಯಲ್ಲಿ ಗಂಡ ಹೆಂಡತಿ ಇರ್ತೀವಿ. ಗಂಡ ಹೆಂಡತಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋದರೆ ಸಂಸಾರ ಅಂತ ಆಗೋದು. ಗಂಡ ಒಂದು ದಾರಿ, ಹೆಂಡತಿ ಒಂದು ದಾರಿ ಅಂತ ಆದಾಗ ಅಭಿವೃದ್ಧಿ ಅನ್ನೋದೆಲ್ಲ ಆಗತ್ತೆ, ಒಂದು ಸಂಸಾರ ಅನ್ನೋದೆಲ್ಲ ಆಗತ್ತೆ. ಹಾಗೆ ನಮ್ಮ ಸುರೇಶ್ ಅವರು, ಸುರೇಶ್ ಅಣ್ಣವರು ನಮ್ಮ ಏನು ಇವತ್ತೊಂದು ದಿವಸ ನಾವು ಮಾಡಿದ್ವಿ ಅಭಿವೃದ್ಧಿ ಅಂತ ಹೇಳ್ತಿದಾರ, ಅವರು ಜೊತೆಗೂಡಿ ಮಾಡಿದಂಥ ಅಭಿವೃದ್ಧಿನ ಇವತ್ತು ನಾವು ಈ ಒಂದು ರಾಜರಾಜೇಶ್ವರಿ ನಗರದಲ್ಲಿ ಕಾಣ್ತಾ ಇರುವಂಥದ್ದು. ಇದು ಯಾರು ಯಾರು ಮನೆಯಿಂದ ತಂದು ಜೋಬಿಂದ ಹಾಕಿ ಕೆಲಸ ಮಾಡಿರುವಂಥದ್ದು ಯಾವುದೂ ಇಲ್ಲ. ಇವತ್ತು ಆ ಜನಕ್ಕೆ ಇದೆಲ್ಲ ಅರಿವಿದೆ. ಹೀಗಾಗಿ ನಾವು ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಹುಮತ ಕೊಡ್ತೀವಿ ಅಂತ ಹೇಳಿ ಈ ಟೈಮಲ್ಲಿ ಹೇಳಕ್ ಇಷ್ಟಪಡ್ತೀನಿ.